Veerashaiva Lingayat Mahasabha ನಾಯಕರು ಸಂಪುಟ ಸಭೆಯ ಅನುಮೋದನೆಯ ನಂತರ ಗುರುವಾರ ಬಿಡುಗಡೆಯಾದ ಜಾತಿ ಜನಗಣತಿ ಸಮೀಕ್ಷೆ ಕೈಪಿಡಿಯನ್ನ ಎಚ್ಚರಿಕೆಯಿಂದ ಪರಿಶೀಲಿಸುತ್ತಿದ್ದಾರೆ. ಕೊನೆಯ ಜಾತಿ ಜನಗಣತಿಯಲ್ಲಿ ಅವರ ಜನಸಂಖ್ಯೆ ಕೇವಲ ಅರವತ್ತಾರು ಲಕ್ಷ ಅಂತ ಹೇಳಲಾಗಿರುವುದರಿಂದ ಅವರು ಎಲ್ಲಾ ವೀರಶೈವ ಲಿಂಗಾಯತ ಉಪಜಾತಿಗಳನ್ನ ಎಣಿಸುತ್ತಿದ್ದಾರೆ. ನಿಜವಾದ ಸಂಖ್ಯೆ ಒಂದು ಪಾಯಿಂಟ್ ಎರಡು ಐದು ಕೋಟಿಗೆ ಹತ್ತಿರದಲ್ಲಿದೆ ಅಂತ ಸಮುದಾಯದ ನಾಯಕರು ಹೇಳಿದ್ದಾರೆ. ಹಲವಾರು ಉಪಜಾತಿಗಳನ್ನ ಹೊರಗಿಟ್ಟಿರುವುದು ಅಂತರಕ್ಕೆ ಕಾರಣ ಅಂತ ಆರೋಪಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರವು ಜನಗಣತಿ ಕೈಪಿಡಿಯ ಪ್ರತಿಗಳನ್ನ ಮೊದಲೇ ಮುದ್ರಿಸಿಬಿಟ್ಟಿತ್ತು. ಆದರೆ ಅನೇಕ ದೋಷಗಳಿಂದಾಗಿ ಅದನ್ನ ತಿರಸ್ಕರಿಸಬೇಕಾಯಿತು ಅಂತ ಮಹಾಸಭಾ ಮೂಲಗಳು ತಿಳಿಸಿವೆ. ಈಗ ಹೊಸ ಕೈಪಿಡಿ ಬಿಡುಗಡೆಯಾಗದೆ. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಪ್ರಾರಂಭವಾಗಲಿದ್ದು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಕ್ರಿಯಗೊಳ್ಳುತ್ತದೆ. ನಾಯಕರು ಜಿಲ್ಲೆಗಳಾದ್ಯಂತ ಸಂಚರಿಸಿ ಜಾಗೃತಿ ಅಭಿಯಾನಗಳನ್ನ ನಡೆಸುತ್ತಿದ್ದಾರೆ ಮತ್ತು ಸದಸ್ಯರು ತಮ್ಮ ಗುರುತನ್ನ ವೀರಶೈವ ಲಿಂಗಾಯತ ಅಂತ ಧರ್ಮದ ಕಾಲಂನಲ್ಲಿ, ಲಿಂಗಾಯತ ಅಥವಾ ವೀರಶೈವ ಅಂತ ಜಾತಿ ಕಾಲಂನಲ್ಲಿ ಮತ್ತು ನಿಖರವಾದ ಉಪಜಾತಿ ಸಂಹಿತೆಯನ್ನ ದಾಖಲಿಸುವಂತೆ ಒತ್ತಾಯಿಸಿದ್ದಾರೆ. ಈ ಬಾರಿ ನೂರಕ್ಕೂ ಹೆಚ್ಚು ಉಪಜಾತಿಗಳನ್ನ ಗುರುತಿಸಲಾಗುತ್ತಿದೆ, ಹಿಂದಿನ ಎಪ್ಪತ್ತೊಂಬತ್ತಕ್ಕಿಂತ ಭಿನ್ನವಾಗಿ ಅಂತ ಮಹಾಸಭಾ ಕಾರ್ಯದರ್ಶಿ ರೇಣುಕಾ ಪ್ರಸನ್ನ ತಿಳಿಸಿದ್ದಾರೆ. ಸಮುದಾಯದ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಪ್ರಭಾವಕ್ಕಾಗಿ ನಿಖರವಾದ ಎಣಿಕೆಯ ಅಗತ್ಯವಿದೆ ಅಂತ ಒತ್ತಿ ಹೇಳಿದ್ದಾರೆ. ಮೊದಲು ಲಿಂಗಾಯತ ಉಪಜಾತಿಯ ಹೆಸರು ನಾಲ್ಕನೇ ಸಂಖ್ಯೆಯಲ್ಲಿ ಮತ್ತು ಕೊನೆಯದು ಸಾವಿರದ ಐನೂರನೇ ಸಂಖ್ಯೆಯಲ್ಲಿ ಕಂಡುಬರುತ್ತದೆ. ದೋಷಪೂರಿತ ಎಣಿಕೆಯು ಸಮುದಾಯದ ಪ್ರಾತಿನಿಧ್ಯ ಮತ್ತು ಸಂಪನ್ಮೂಲಗಳಿಗಾಗಿ ಹೋರಾಟ ಮಾಡುವ ಶಕ್ತಿಯನ್ನ ದುರ್ಬಲಗೊಳಿಸಬಹುದು ಅಂತ ಮಹಾಸಭಾದ ಹಿರಿಯ ಉಪಾಧ್ಯಕ್ಷ ಮತ್ತು ಸಚಿವ ಈಶ್ವರ್ ಖಂಡ್ರೆ ಎಚ್ಚರಿಸಿದ್ದಾರೆ. ಉದ್ದೇಶಪೂರ್ವಕ ತಪ್ಪು ಮಾಹಿತಿ ಪ್ರಚಾರಗಳ ವಿರುದ್ಧ ಮಹಾಸಭಾ ಎಚ್ಚರಿಕೆ ನೀಡಿದೆ. ಸಮುದಾಯವನ್ನ ಗೊಂದಲಕ್ಕೀಡು ಮಾಡಲು ಸ್ವಾರ್ಥಿಗಳು ನಕಲಿ ಸಾಮಾಜಿಕ ಮಾಧ್ಯಮ ವಿಡಿಯೋಗಳನ್ನ ಪ್ರಸಾರ ಮಾಡ್ತಿದ್ದಾರೆ ಅಂತ ಆರೋಪಿಸಿದೆ. ಕರ್ನಾಟಕದಾದ್ಯಂತ ಸಮುದಾಯವನ್ನ ಸಜ್ಜುಗೊಳಿಸಲು ಮಹಾಸಭಾ ಅನೇಕ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಿದೆ. ನಾವು ಎಲ್ಲಾ ವೀರಶೈವ ಲಿಂಗಾಯತರನ್ನ ತಲುಪುತ್ತೇವೆ ಮತ್ತು ಎಲ್ಲರೂ ಏಕರೂಪವಾಗಿ ಪ್ರತಿಕ್ರಿಯಿಸಲು ಸೂಚಿಸುತ್ತೇವೆ ಅಂತ ಪ್ರಸನ್ನ ತಿಳಿಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಫಸ್ಟ್ I TV news.